ತಾರಕಕ್ಕೇರಿದ ಶಾಸಕ ಮುನಿರತ್ನ ಹಾಗೂ ಕುಸುಮಾ ಹನುಮಂತರಾಯಪ್ಪನವರ ನಡುವಿನ ಫೈಟ್. ದೀಪಾವಳಿ ಹಬ್ಬಕ್ಕೆ ಪಟಾಕಿ ವಿತರಣೆಯಲ್ಲೂ ರಾಜಕೀಯ. ದೀಪಾವಳಿ ಹಬ್ಬಕ್ಕೆ ವಿತರಣೆ ಮಾಡಲು ತಂದಿದಂಥ ಪಟಾಕಿ ಹಂಚದಂತೆ ತಡೆ. ಲಕ್ಷ್ಮೀದೇವಿ ನಗರದ ಒಂದು ವಾರ್ಡ್ ಶಾಸಕರ ಕಚೇರಿಗೆ ಬೀಗ ಹಾಕಿದ್ದು, ಪಟಾಕಿ ಹಂಚಲು ತರಿಸಿದಂಥ ಶಾಸಕರ ಕಚೇರಿಗೆ ಬೀಗ ಹಾಕಿಸಿದ ಪೊಲೀಸರು. ಪ್ರತಿ ವರ್ಷ ಪಟಾಕಿ ವಿತರಣೆ ಮಾಡ್ತಾ ಇದ್ದಂಥ ಶಾಸಕ ಮುನಿರತ್ನ ಈಗ ಉಚಿತವಾಗಿ ಪಟಾಕಿ ವಿತರಿಸದಂತೆ ಪೊಲೀಸರಿಂದ ನಿರ್ಬಂಧವನ್ನು ಹೇರಲಾಗಿದೆ. ಪೊಲೀಸರಿಂದ ಬೀಗ ಹಾಕಿಸಿರೋ ಆರೋಪ. ಸ್ಥಳಕ್ಕೆ ಆಗಮಿಸಿರುವ ಪೊಲೀಸರು ಎಸ್ಪಿ ಹಾಗೂ ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ನಾಲ್ವರು ಎಸ್ಐ ಹಾಗೂ ಪೊಲೀಸರು ಮೊಕ್ಕಂ ಹೂಡಿದ್ದು, ಇತ್ತ ಪಟಾಕಿ ಪಡೆಯಲು ಆಗಮಿಸ್ತಾ ಇರುವಂತಹ ಸಾರ್ವಜನಿಕರು ಈಗಾಗಲೇ ಪಟಾಕಿಗಳ ಕೂಪನ್ಗಳನ್ನು ಹಂಚಿರೋ ಶಾಸಕ ಕುಸುಮಾ ಸೂಚನೆ ಮೇರೆಗೆ ಪಟಾಕಿ ವಿತರಣೆ ತಡೆಯ ಬಗ್ಗೆ ಶಾಸಕ ಮುನಿರತ್ನ ಆರೋಪ.
ನಮ್ ಕೈಲಿ ಏನು ತರಕ್ ಶಕ್ತಿ ಇಲ್ಲ. ಅವ್ರು ವರ್ಷ ವರ್ಷ ಕೊಡೋದ್ರಲ್ಲೇ ನಾವ್ ಯಾವ ಮಕ್ಕಳಿಗೆ ಆನಂದ ಪಡ್ಸೋದು. ದೇವರಿಗೂ ಹೇಳ್ತಾ ಇದೀವಿ, ನಮ್ ಕೈ ಶಕ್ತಿ ಇಲ್ಲ ನಮ್ಗೆ. ನಾವು ಹೋಗಿ ಚೌಟ್ರಿ ಕೆಲಸ ಮಾಡೋದು, ಹೆಂಗ್ ಎತ್ಕೊಂಡು ಜೀವನ ಮಾಡ್ತಾ ಇರೋದು. ಆ ಯಪ್ಪ ಕೊಡೋದ್ರಲ್ಲೇ ನಾವು ಜೀವನ ಮಾಡ್ತಾ ಇದೀವಿ, ಗೊತ್ತಾಯ್ತಾ? ನಮ್ಮ ಮಕ್ಳಿಗೆ ಸಂತೋಷ ಮಾಡಕ್ಕೆ ಬಿಡ್ರಿ, ಹಬ್ಬ ಮಾಡಕ್ ಬಿಡಿ, ನಿಮ್ ಕೈ ಮುಗಿದು ಕೇಳ್ಕೊಂತೀವಿ.
ಕೋವಿಡ್
ಕಾಂಗ್ರೆಸ್ ಕೊರೋನಾ ಟೈಮಲ್ಲಿ ಅನ್ನ ಊಟ ಟೈಮ್ ಬಿಸಿ ಬಿಸಿ ಊಟ ತಗೊಂಬಂದ್ ಕೊಟ್ರು, ಹಾಲ್ ಪ್ಯಾಕೆಟ್ ತಗೊಂಬಂದ್ ಕೊಟ್ರು. ಅವತ್ತಿತ್ತಲ್ಲ ಕೊರೋನಾ ಟೈಮಲ್ಲಿ ಕಾಂಗ್ರೆಸ್, ಯಾರು ಬರಿಲ್ಲ. ಈಗ ಡಿ ಕೆ ಶಿವಕುಮಾರ್ ಸರ್ ಬಂದು ಹಿಂಗ್ ಬಂದ್ ನೋಡಿ ಹಿಂಗ್ ಸುಮ್ನೆ ಹೋಗ್ಬಿಟ್ರು. ನಿಮ್ ಕಷ್ಟ ನಿಮ್ ಸುಖ ಅನ್ನೋದು ಯಾರು ಕೇಳಲಿಲ್ಲ ನಮ್ನ. ಇವತ್ತು ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರ, ಹೆಲ್ಪ್ ಮಾಡಕ್ ಬಿಡಿ, ಇಲ್ಲ ನೀವಾರ ಹೆಲ್ಪ್ ಮಾಡಿ. ಆ ಪುಣ್ಯಾತ್ಮ ಮನೆ ಎಷ್ಟು ನೀವ್ ಹೆಲ್ಪ್ ಮಾಡ್ರಿ ನೋಡೋಣ, ಆಧಾರ ಮಾಡಿ.
ಆದ್ರೆ
ಏನಕ್ಕೆ ಕೊಡೋರ್ನ ಇದ್ ಮಾಡ್ತೀರಾ ನೀವು? ಕೊಡ್ಲೇಬೇಕು. ಹೋದ ವರ್ಷ ಪಟಾಕಿ ತಗೊಂಡಿಲ್ಲ, ಈ ವರ್ಷ ಕೊಡ್ತಾರಂತ ನಮ್ಮ ಮಕ್ಳು ಖುಷಿಯಾಗಿದ್ದಾರೆ.
ಯಾಕೆ ಹಿಂಗ್ ಯಾಕೆ ಹಿಂಗ್ ಆಗ್ತಿದೆ?
ಬಂದು ಕಾಯ್ತಾ ಇದಾರೆ ಮಕ್ಳು. ನೀವ್ ಯಾಕೆ ಬಂದು ಹಿಂಗ್ ಮಧ್ಯದಲ್ಲಿ ಕಟಿಂಗ್ ಮಾಡ್ತಾ ಇದೀರಾ?
ಅದಕ್ಕೆ ನಾನು ಅವ್ರಿಗೆ
ಇಂದ ಮನೆಯಲ್ಲಿ ಎಷ್ಟೊಂದು ಕಷ್ಟಕ್ಕೆಲ್ಲ ನಮ್ಗೆ ಮುನಿರತ್ನ ಅಣ್ಣ ಅವ್ರು ಆಗಿದ್ದಾರೆ.
ಹಾಲು ಅನ್ನ ಎಲ್ಲ
ಹಾಲು ಅನ್ನ ಎಲ್ಲ ನಮ್ಗೆಲ್ಲ ಕೋವಿಡ್ ಟೈಮಲ್ಲಿ ಅವ್ರ ದೇವ್ರು. ಅವತ್ತೆಲ್ಲ ಯಾರು ಬಂದಿಲ್ಲ ನಮ್ಮ ಮನೆ ಬಾಗ್ಲ ಹತ್ರ. ನಮ್ಗೆ ಹಾಲ್ ಪ್ಯಾಕೆಟ್ ನಮ್ ಮುನಿರತ್ನ ಅಣ್ಣ ಕಡೆಯಿಂದಾನೇ ಬಂದಿರೋದು.
ಯಾರು ಬರೀತಾರೆ ನಮ್ಮ
ಮಕ್ಕಳಿಗೆ ಮುನಿರತ್ನ ಸಾರಥಿ ಅಂತ ಬರೀತಾರೆ. ಅವ್ರನ್ನ ನೆನ್ಸ್ಕೊಂಡ್ ನಾವ್ ಇವತ್ತು ಊಟ ತಿಂತೀವಿ, ಅವ್ರನ್ನ ನೆನ್ಸ್ಕೊಂಡೇ ತಿಂತೀವಿ. ಬೇರೆ ಅವ್ರ ಕತೆ ನಮ್ಗೆ ಯಾರ್ದು ಬೇಡ. ನಮ್ಮ ಮಕ್ಳು ಖುಷಿಯಾಗಿದ್ದಾರೆ ಇವತ್ತು.
ಏನಿದ್ರ ಉದ್ದೇಶ ತೊಂದ್ರೆ ಏನು?
ಏನ್ ಸರ್?
ತೊಂದ್ರೆ
ಯಾವ ವಿಚಾರಕ್ಕೆ ಸರ್?
ಪಟಾಕಿ ಕೊಡೋದಿಕ್ಕೆ.
ಪಟಾಕಿ ಈಗ ಬೇರೆ ಈ ಟೈಮಲ್ಲೆಲ್ಲ ಕೊಡಬಾರ್ದು.
ಹ್ಮ್.
ಅದು ಓನ್ಲಿ ವೆಂಡರ್ಸ್ ನಾಳೆಯಿಂದ ಯಾವ ಪ್ಲೇಸ್ ಇರುತ್ತೆ ಆ ಪ್ಲೇಸ್ ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಬಿ ಬಿ ಎಂ ಪಿ ಇಂದ ಲೈ ಏ, ಒಂದ್ ನಿಮಿಷಪ್ಪ. ಬಿ ಬಿ ಎಂ ಪಿ ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ.
ಇಲ್ಲ, ಈ ಪ್ಲೇಸ್ ಕೊಡೋದು ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ, ಅಲ್ಲೇ ಮಾತ್ರ ಕೊಡ್ತಾರೆ.
ಇಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾಳೆಯಿಂದ ಏಯ್ಟೀನ್.
ಹೋದ ವರ್ಷ ಕೊಟ್ಟಿದ್ವಲ್ಲ?
ಇಲ್ಲ, ಲಾಸ್ಟ್ ಇಯರ್ ಆ ತರದ್ ಯಾವ್ದು ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಆ ತರ ಏನ್ ನಡೆದಿಲ್ಲ ಸರ್.
ಕೊಟ್ಟಿದೀವಿ ಇಲ್ಲೇ.
ಆಗಿತ್ತು.
ಇಷ್ಟು ವರ್ಷಗಳಿಂದ ಯಾರು ಕೇಳಿಲ್ಲ. ಪಟಾಕಿ ಕೊಟ್ಟ ಕೇಳಿಲ್ಲ, ಕೋವಿಡ್ ರೇಷನ್ ಕೊಟ್ಟ ಕೇಳಿಲ್ಲ.
ಬಾಗಿನ ಕೊಟ್ಟ ಕೇಳಿಲ್ಲ, ಯಾವಾಗ್ಲೂ ಇಲ್ಲದೆ ಇರುವಂತದ್ದು ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು? ಕಾನೂನುಬದ್ಧವಾಗಿ ಜಿ ಎಸ್ ಟಿ ಬಿಲ್ ಇದ್ದು, ಕಾನೂನುಬದ್ಧವಾಗಿ ವೆಹಿಕಲ್ ಅಲ್ಲಿ ಬಂದು, ಅದು ಒಂದು ಪಟಾಕಿ ಸೇಲ್ ಮಾಡೋಂಥ ಪರ್ಚೇಸರ್ ಇಂದ, ಲೈಸೆನ್ಸ್ ಹೋಲ್ಡರ್ ಇಂದ ತಂದು ಇಲ್ಲಿ ಯಾರಿಗ್ ಬೇಕೋ ಅವ್ರಿಗೆ ದಾನ ಮಾಡೋಂಥದ್ದು ಈ ಪಟಾಕಿ. ಇದು ಕಾಸ್ಗೋಸ್ಕರ ಅಲ್ಲ.
ಇಲ್ಲ ಸರ್.
ಇಲ್ಲಿರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗುವಂಥವ್ರು, ಅವ್ರಿಗೊಂದು ಅನುಕೂಲ ಆಗ್ಲಿ ಅನ್ನೋ ಮಾಡೋ ಉದ್ದೇಶ. ದುಡ್ಡು ಕೊಟ್ಟು ನಾವು ತಂದು ಇಲ್ಲಿ ಕೊಡೋಂಥದ್ದು ಈ ಪಟಾಕಿ, ಅದಕ್ಕೂ ಅವಕಾಶ ಇಲ್ವಾ? ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗಂಗೆ ಕೊಡೋಣ, ಅದು ತಪ್ಪು ಅಂತೀರಿ. ಆಯ್ತು, ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ತಗೊಂಡೋಗ್ ಕೊಡೋದು ಅದು ತಪ್ಪು ಅಂತೀರಲ್ಲ. ಇದು ಬಹಳ ವಿಚಿತ್ರವಾಗಿದೆ, ಇದು ಬಹಳ ವಿಚಿತ್ರ. ಮಾರಾಟ ಮಾಡಲ್ಲ, ಸಹಾಯ, ಇದನ್ನ ತಪ್ಪು ಅಂದ್ರೆ ಹೆಂಗೆ?
ಸರ್, ಕಾನೂನು ಏನು ಅವಕಾಶ ಇದೆ ಎಲ್ಲ ಹೇಳಿದ್ದೀವಿ.
ಬಿಲ್ ವಿತೌಟ್ ಬಿಲ್ ಅಂತೂ ಇರಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ.
ಇನ್ ಮುಂದಕ್ಕೆ ನಾವು ಇದು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್, ಚರ್ಚೆ.